ಕಳೆದ ಮೂರು ದಿನಗಳಿಂದ ಮನೆ ಮನೆ ಭೇಟಿ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಮುಖಾಮುಖಿ. ಈ ಗ್ಯಾರಂಟಿಗಳ ಒಂದು ಸಂದರ್ಭ ಯಾವ ರೀತಿ ಇದೆ ಅಂತ ಹೇಳಿದರೆ, ಬಿಜೆಪಿ ನಾಯಕರ ಮನೆಗೆ ನಾವು ಹೋದಾಗಲೂ ಅವರು ನಮ್ಮ ಹತ್ರ ಚರ್ಚೆ ಮಾಡುವ ಅವಕಾಶ ಇಲ್ಲ ಅವರಿಗೆ. ಅವ್ರ ಮನೆ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ಸಿಕ್ಕಿದೆಯಾ ಅಂತ ಕೇಳಿದರೆ ಸಿಕ್ಕಿದೆ ಅಂತ ಹೇಳ್ತಾರೆ. ಮೊದಲೆಲ್ಲ ನಾವು ಬಿಜೆಪಿ ನಾಯಕರುಗಳ ಮನೆಗೆ ಹೋದಾಗ ಅವ್ರ ಚರ್ಚೆಗಳಿತ್ತು. ಈಗ ಏನು ಚರ್ಚೆ ಇಲ್ಲ. ಯಾಕಂದರೆ ಚರ್ಚೆ ಮಾಡುವಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಎಲ್ಲ ಯೋಜನೆಗಳ ಲಾಭವನ್ನು ಬಿಜೆಪಿಯ ನಾಯಕರುಗಳ ಮನೆಯಲ್ಲೇ ಪಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಚರ್ಚೆ ಮಾಡುವಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಇವತ್ತು ಅವರಿಗೂ ಫೀಲ್ಡಿಗೆ ಹೋಗ್ಲಿಕ್ಕೆ ಬಹಳ, ಇವತ್ತಿನವರೆಗೆ ಫೀಲ್ಡಿಗೆ ಇಳೀಲಿಲ್ಲ ಅವರು. ನಮ್ಮ ಆ ಭಾಗದಲ್ಲೆಲ್ಲ ಇವತ್ತಿನವರೆಗೆ ಫೀಲ್ಡಿಗೆ ಇಳೀಲಿಲ್ಲ. ಯಾಕಂದ್ರೆ ಅವರಿಗೂ ಒಂಥರ ಮುಜುಗರ ಇದೆ. ಏನು ಅಂತ ಹೇಳೋದು, ಸರ್ಕಾರದ ಕಾರ್ಯಕ್ರಮಗಳು ನೇರವಾಗಿ ಜನರಿಗೆ ಸಿಕ್ಕಿ ಆಗಿದೆ, ಅನುಭವಿಸಿ ಆಗಿದೆ. ಕಳೆದ ಬಾರಿ ಆದರೆ ಏನಿತ್ತು ಅಂತ ಹೇಳಿದರೆ, ನಾವು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಕೊಂಡು ಹೋದಾಗ ಅದು ಬರೋದಿಲ್ಲ, ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಸರ್ಕಾರ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿಂದ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಇದೆಲ್ಲ ಚುನಾವಣಾ ಗಿಮಿಕ್ಕು ಅಂತ ಹೇಳಿ ಜನರನ್ನ ದಾರಿ ತಪ್ಪಿಸಿದ್ದಾರೆ. ಈಗ ಅದೇ ಮನೆಗೆ ಹೋಗಿ ಅವ್ರು ಏನು ಹೇಳ್ತಾರೆ? ಅದೇ ಮನೆಯಲ್ಲಿ ಅವ್ರು ಯಾವ ಉತ್ತರವನ್ನು ಬಯಸ್ತಾರೆ? ಸಿಕ್ಕಿ ಆಗಿದೆ ಅಲ್ಲ ಜನರಿಗೆ. ಸೊ ಹಾಗಾಗಿ ಬಹಳ ಒಳ್ಳೆಯ ಪ್ರತಿಕ್ರಿಯೆ ಇದೆ. ಅದರಲ್ಲೂ ಹೆಣ್ಮಕ್ಳು, ಹೆಂಗಸರು ವಿಶೇಷವಾಗಿ ಬಹಳ ಆದರದಿಂದ ನಮ್ಮನ್ನು ಕರೀತಾರೆ. ನಾನು ಕೆಲವು ಮನೆಗಳಿಗೆ ಹೋದಾಗ ಕಳೆದ ಬಾರಿಯ ಗ್ಯಾರಂಟಿ ಕಾರ್ಡ್ಗಳನ್ನು ಅವರು ಇಟ್ಕೊಂಡಿದ್ದಾರೆ. ನಾವೇನು ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ದೇವೆ ಅದನ್ನು ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅವರು. ಅಂದರೆ ಸಿಕ್ಕುತ್ತಾ ಇಲ್ವಾ ಅಂತ ಹೇಳತಕ್ಕಂಥ ಸಂಶಯ ಇತ್ತು ಅವರಿಗೆ. ಇವತ್ತು ಅದನ್ನು ಹೊರಗೆ ತಂದು ತೋರಿಸ್ತಾರೆ ನಮಗೆ, ನಾನು ಮನೆಯಲ್ಲಿ ಇಟ್ಕೊಂಡಿದ್ದೆ, ಎಲ್ಲ ಬಂದಿದೆ. ಸೊ ಹಾಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳು ಅದು ಪರಿಪೂರ್ಣವಾಗಿ ಎಲ್ರಿಗೂ ನೇರವಾಗಿ ಮಧ್ಯವರ್ತಿಗಳು ಇಲ್ಲದೆ ಅವರಿಗೆ ಸಿಕ್ಕಿರೋದ್ರಿಂದ ಖಂಡಿತವಾಗಿ ಈ ಬಾರಿ ಜನ ಕಾಂಗ್ರೆಸ್ ಪರವಾಗಿ ಮತವನ್ನು ಹಾಕ್ತಾರೆ. ಕಾಂಗ್ರೆಸ್ ಬಿಜೆಪಿಯ ಕಾರ್ಯಕರ್ತರ ಮನೆಯಲ್ಲಿರುವ ಹೆಂಗಸರು ಕೂಡ ಬಹುಶಃ ಕಾಂಗ್ರೆಸ್ಸಿಗೆ ಹಾಕ್ತಾರೆ. ಯಾಕಂದ್ರೆ ಅವರಿಗೆ ಓ ಎರಡು ಸಾವಿರ ಸಿಕ್ಕಿದೆಯಲ್ಲ, ಎರಡು ಸಾವಿರ ಕೊಟ್ಟಿದ್ದಾರಲ್ಲ ಅಂತ ಹೇಳುವಂಥ ಒಂದು ಋಣದ ಭಾರ ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರೆಲ್ಲ ಸ್ವಲ್ಪ ಋಣಭಾರವನ್ನು ತೀರಿಸುವಂಥ ಮನಸ್ಥಿತಿಯವರು. ಹಾಗಾಗಿ ಈ ಬಾರಿ ಕಾಂಗ್ರೆಸ್ನ ಋಣಭಾರವನ್ನು ತೀರಿಸುವಂಥ ಕೆಲಸಕ್ಕೆ ಬಿಜೆಪಿ ನಾಯಕರುಗಳ ಮನೆಯಲ್ಲಿರತಕ್ಕಂಥ ಹೆಂಗಸರುಗಳು ಕೂಡ ಮತವನ್ನು ಹಾಕ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ.
ನಾವು ಒಂದು ಫಾರ್ಮ್ಯಾಟ್ ಮಾಡಿದ್ದೇವೆ, ಯಾವ ಯಾವ ಮನೆಗೆ ಸಿಕ್ಕಿದೆ, ಯಾವ ಯಾವ ಮನೆಗೆ ಸಿಗಲಿಲ್ಲ. ಸೊ ಇದು ಸರ್ವೆ ಆಗ್ತಾ ಇದೆ. ಒಂದು ಇಲೆಕ್ಷನ್ನ ಮಧ್ಯೆ ಒಂದು ಸರ್ವೆ ಮಾಡತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಯಾಕಂದರೆ ಗ್ಯಾರಂಟಿ ಸಮಿತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಉದ್ದೇಶವೇ ಸರ್ಕಾರ ಯಾರ್ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆ ಯಾಕಾಗಿ ಯಾವ ಸಮಸ್ಯೆಯಿಂದಾಗಿ ಅದು ಸಿಗಲಿಲ್ಲ, ಆ ಸಮಸ್ಯೆಯನ್ನು ಅಧಿಕಾರಿ ಮಟ್ಟದಲ್ಲಿ ಕೂತು ಸರಿ ಮಾಡೋದಕ್ಕಾಗಿ ನಮ್ಮ ಗ್ಯಾರಂಟಿ ಸಮಿತಿಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಯಾರಿಗೆ ಸಿಗಲಿಲ್ಲ ಅಂತ ಹೇಳೋದನ್ನು ನಾವೇ ಸರ್ವೆ ಮಾಡ್ತಾ ಇದ್ದೇವೆ. ಯಾಕಂದರೆ ನಾಳೆ ಆಶಾ ಕಾರ್ಯಕರ್ತರು ಅಥವಾ ಅಂಗನವಾಡಿ ಕಾರ್ಯಕರ್ತರು ಅವರ ಮಟ್ಟದಲ್ಲಿ, ಅಧಿಕಾರಿ ಮಟ್ಟದಲ್ಲಿ ಮಾಡತಕ್ಕಂಥ ಸರ್ವೆಯ ಜೊತೆ ಜೊತೆಯಾಗಿ ನಮ್ಮ ಕಾರ್ಯಕರ್ತರು ಈಗ ಮನೆ ಮನೆ ಭೇಟಿಗೆ ಹೋದಾಗ ಎಲ್ಲ ವಿವರವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ಏನಾಗ್ತದೆ, ನಾವು ಸಂಗ್ರಹ ಮಾಡ್ತಾ ಇದ್ದೇವೆ. ಚುನಾವಣೆ ಕಳೆದ ನಂತರ ಯಾರ ಯಾರ್ಯಾರಿಗೆ ಸಿಗಲಿಲ್ಲ ಅಂತ ಹೇಳೋದು ಸ್ಪಷ್ಟತೆ ನಮ್ಗೆ ಸಿಗ್ತದೆ. ಚುನಾವಣೆ ಕಳೆದ ನಂತರ, ಕೋಡ್ ಆಫ್ ಕಂಡಕ್ಟ್ ಕಳೆದ ನಂತರ ಪ್ರತಿ ತಾಲೂಕಿನಲ್ಲಿ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಆ ಸಿಗದಂಥ ಏನು ಫಲಾನುಭವಿಗಳಿದ್ದಾರೆ ಅವ್ರನ್ನ ಕರೆಸಿ ಅಲ್ಲಿರ್ತಕ್ಕಂಥ ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿ, ಇಲಾಖೆ ಇಲಾಖೆಯ ಮಧ್ಯೆ ಕೋಆರ್ಡಿನೇಟ್ ಮಾಡಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಅರ್ಹ ಫಲಾನುಭವಿಗಳಿಗೆ ಪರಿಪೂರ್ಣವಾಗಿ ಸರ್ಕಾರದ ಸವಲತ್ತು ಸಿಕ್ಕುವ ಹಾಗೆ ಮಾಡೋದು.